ಇಲ್ಲಿ ಅನುಕ್ರಮವಾಗಿ ಇಪ್ಪತ್ತೊಂದನೇ ಪ್ರಶ್ನೆ ಏನು ಬಂದಿದೆ ನೋಡಿ. ಒಂದು ನೂರ ನಾಲ್ಕು ಗುಂಡ್ಲೆ ಎಷ್ಟಿದೆ? ತೊಂಬತ್ತಾರಿದೆ. ಇದನ್ನು ನೇರವಾಗಿ ಗುಣಾಕಾರ ಮಾಡೋದಿಲ್ಲ. ಏನು ಮಾಡ್ಬೇಕಂದ್ರೆ ನಿತ್ಯ ಸಮೀಕರಣ ಉಪಯೋಗ ಮಾಡಿ ಗುಣಾಕಾರ ಮಾಡಬೇಕಾಗಿದೆ. ಅದಕ್ಕೆ ಏನು ಮಾಡಬೇಕು? ಒಂದು ನೂರ ನಾಲ್ಕು ಒಂದು ನೂರ ನಾಲ್ಕು ಐತಲ್ಲ, ಇದನ್ನೇನು ಮಾಡ್ರಿ, ನೂರು ಪ್ಲಸ್ ನಾಲ್ಕು ಬರೀರಿ. ಈ ತೊಂಬತ್ತಾರನ್ನು ನೂರನ್ನು ಬಳಸಿ ಬರಿಬೇಕು. ನೂರನ್ನು ಬಳಸಿ ಅಂದ್ರೆ ಹೆಂಗೆ ಬರಿತೀರಿ? ನೂರು ಮೈನಸ್ ಎಷ್ಟು ಬರಿತೀರಿ? ನಾಲ್ಕು ಬರಿತೀರಿ. ಇದನ್ನು ತೆಗೆದ್ರೆ ನಿಮ್ಗೆ ಹಾಂ ಕನ್ನಡ ಟೆಸ್ಟ್ ಐತಿ. ನೂರು ಪ್ಲಸ್ ನಾಲ್ಕು ಇಂಟು ನೂರು ಮೈನಸ್ ನಾಲ್ಕು. ಸರಿ, ಈಗ ಏನು ಮಾಡ್ರಿ, ಇದು ಎ ಇಲ್ಲಿ ಸೇಮ್ ಐತೆ ನೋಡ್ರಿ, ಇದನ್ನ ಎ ಅಂದ್ಕೊಡ್ರಿ. ಇಲ್ಲಿ ನಾಲ್ಕು ಐತ್ಲೆ, ಇದನ್ನ ಬಿ ಅಂದ್ಕೋರಿ. ಇದ ಸೇಮ್ ಅಲ್ಲಿ ಐತೆ ನೋಡ್ರಿ ಬಿ. ಇಲ್ಲಿ ನಡು ಪ್ಲಸ್ ಐತಿ, ಇಲ್ಲಿ ಮೈನಸ್ ಐತಿ. ಅಂದ್ರೆ ಯಾವ ರೂಪದಾಗ ಬಂತಿದ? A plus B into A minus B, A plus B into A minus B ರೂಪಕ್ಕೆ ಬಂತು. A plus B into A minus B ಅಂದ್ರೆ ಏನು ಸೂತ್ರ ನಿಮ್ಗೆ? A square minus B square ಅನ್ನೋದು ಗೊತ್ತೈತಿ, ಹೌದಾ? ಈ ಸೂತ್ರ ಹಾಕಿದ್ರೆ ಇದು ನೂರರ ವರ್ಗ ಆಯಿತು. ಮೈನಸ್ ಬಿ ಸ್ಕ್ವೇರ್ ಅಂದ್ರೆ ಎಷ್ಟು ಬರೀತೀರಿ? ನಾಲ್ಕರ ವರ್ಗ ಬರೀತೀರಿ. ನೂರರ ವರ್ಗ ಮಾಡ್ರೆ ನೂರು ಗುಂಡ್ಲೆ ನೂರು, ಒಂದರ ಮುಂದೆ ನಾಲ್ಕು ಪೋಸಿ ಬರ್ತಾವೆ, ಅಂದ್ರೆ ಹತ್ತು ಸಾವಿರ ಆತದ, ಹೌದಾ? ನಾಲ್ಕು ಗುಂಡ್ಲೆ ನಾಲ್ಕು, ನಾಲ್ಕರ ವರ್ಗ ಹದಿನಾರು, ಹದಿನಾರು ಕಳೆದ್ರೆ ಅಂದ್ರೆ nine thousand nine hundred and eighty four, nine nine eight four. ಇದು ಎಲ್ಲೈತೆ ಅಂದ್ರೆ ನಿಮ್ಗೆ ಆಪ್ಷನ್ ಎದಾಗೈತಿ. ಎ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದ. ಇನ್ನು ಇಪ್ಪತ್ತೆರಡನೇ ಪ್ರಶ್ನೆ ಏನಿದೆ ಅಂತ ಗಮನಿಸ್ರಿ. ಎಕ್ಸ್ ಪ್ಲಸ್ ಟು ಮತ್ತು X plus three X plus three ಇವುಗಳನ್ನು ಅಪವರ್ತನವಾಗಿ ಹೊಂದಿರತಕ್ಕಂತಹ ಒಂದು ಬಹುಪದೋಕ್ತಿ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ ಇದೆ ನಮಗೆ. ಏನು ಮಾಡ್ಬೇಕು ನೀವು ಅಂದ್ರೆ ಈಗ ಎಕ್ಸ್ ಪ್ಲಸ್ ಟು ತಗೋಬೇಕು. ಬರ್ಕೋರಿ ಎಲ್ಲರೂ ನನ್ನ ಜೊತೆನೆ ಬಿಡಿಸ್ತಾ ಸಾಗ್ರಿ. ಇದಕ್ಕೆ ಗುಣಾಕಾರ ಹಾಕಿ ಎಕ್ಸ್ ಪ್ಲಸ್ ತ್ರೀ ಬರಿಬೇಕು. ಎಕ್ಸ್ ಪ್ಲಸ್ ಟು ಇಂಟು ಏನು ಬರಿಬೇಕು? ಎಕ್ಸ್ ಪ್ಲಸ್ ತ್ರೀ ಬರಿಬೇಕು. ಇದನ್ನ ಗುಣಿಸ್ಬೇಕು. ಎರಡು ಗುಣಸನ ನಿಮ್ಗೆ ಆ ಬಹುಪದೋಕ್ತಿ ಸಿಕ್ಬಿಡ್ತೈತೆ, ಯಾವುದೊಂದು ಗೊತ್ತಾಗ್ತದೆ ನೋಡಿ. ಹಾಂ, ಇಲ್ಲಿ ಯಾವ ಸೂತ್ರ ಹಾಕ್ಸ್ರಿ ಅಂದ್ರೆ X plus A into X plus B ಸೂತ್ರ ಹಾಕ್ಸ್ರಿ. X plus A into X plus B ಅಂದ್ರೆ ಏನೈತಿ? X square plus A plus B into X plus A B ಅಂತಕ್ಕಂಥ ಸೂತ್ರ ಅದ. ನೆನಪಿಸ್ಕೋರಿ. X plus A into X plus B. ನೋಡಿ, X plus two into X plus three ಐತಿ. ಎಕ್ಸ್ ಜಾಗದಾಗ ಎಕ್ಸ್ ಐತಿ, ಏನೂ ಬೇರೆ ಇಲ್ಲ, ಕನ್ಫ್ಯೂಸ್ ಮಾಡ್ಕೊಳ್ಳೋ ಅವಶ್ಯನೇ ಇಲ್ಲ, ಅವಶ್ಯಕತೆನೇ ಇಲ್ಲ. ಎಕ್ಸ್ ಸ್ಕ್ವೇರ್ ಬರೀ ಸೂತ್ರ ಪ್ರಕಾರ ಎ ಪ್ಲಸ್ ಬಿ. ಇಲ್ಲಿ ಎ ಅಂದ್ರೆ ಯಾವುದು ಅಂತ ಗುರುತಿಸ್ಕೋಬೇಕು, ಇದು ಇಂಪಾರ್ಟೆಂಟ್. ಇಲ್ಲಿ ನೋಡಿ, ಎರಡು ಐತಲ್ಲ, ಇದು ಎ ಅಂತ ತಿಳ್ಕೊಬೇಕು. ಇದು ಮೂರು ಐತಲ್ಲ, ಇದನ್ನ ಅಂತ ತಿಳ್ಕೊಬೇಕು? ಬಿ ಅಂತ ತಿಳ್ಕೊಬೇಕು. ಅಂದ ಹಾಗೆ ಈಗ ಏನು ಮಾಡ್ಬೇಕು ನಾನು?
ಎ ಪ್ಲಸ್ ಬಿ ಹಾಕ್ಬೇಕಲ್ಲ, ಬ್ರಕೆಟ್ ಹಾಕಿ ಎ ಪ್ಲಸ್ ಬಿ ಅಂದ್ರೆ ಎಷ್ಟು ಬರೀಲಿ? ಎರಡು ಪ್ಲಸ್ ಮೂರು ಗುಂಡ್ಲೆ ಎಷ್ಟು ಏನು ಬರೋಣ ನೋಡ್ರಿ. ಸೂತ್ರದಾಗ ಏನೈತಿ? ಏನೈತಿ? ಎಕ್ಸ್ ಐತೆ ಇಲ್ಲ ಸೂತ್ರದೊಳಗ? ಆ ಎಕ್ಸ್ ಇಲ್ಲಿ ಇಡ್ಬೇಕು. ಪ್ಲಸ್ ಎ ಬಿ ಅಂದ್ರೆ ಏನು ಬರೀ ನಾವು? ಬರಿಬೇಕು ಹಂಗ, ಇದ್ರೊಳಗೆ ಲಕ್ಷ ಕೊಡಬೇಕು, ಬರ್ಕೋತ ಹೋಗ್ಬೇಕು. A B into A B, A B ಅಂದ್ರೆ ಏನು ಬರಿಬೇಕು? ಎರಡು ಗುಂಡ್ಲೆ ಮೂರು. ಎ ಮತ್ತು ಬಿ ಅಂದ್ರೆ ಏನಂತಿಲ್ಲ ಹೈಲೈಟ್ ಮಾಡ್ಕೊಂಡವಿಲ್ಲ, ಇಲ್ಲಿ ಎ ಬಿ ಅಂತ ಐತಿ ಸೂತ್ರದಾಗ, ಅಂದ್ರೆ ಎರಡು ಗುಂಡ್ಲೆ ಮೂರು ಬರೆದ್ರೆ ಮುಗಿದು ಹೋತಲ್ಲ. ಸರಿ, ಎಕ್ಸ್ ಸ್ಕ್ವೇರ್ ಎರಡು ಮೂರು ಕೂಡಿಸಿದ್ರೆ ಎಷ್ಟು? ಐದು. ಐದು ಎಕ್ಸ್, ಎರಡು ಮೂರಲೇ ಎಷ್ಟು? ಆರು. X square plus five x plus six. ಇದಿಷ್ಟು ಉತ್ತರ. ಇದು ಎಲ್ಲೈತಿ ನೋಡ್ಬೇಕು. X square plus five x plus six ಎಲ್ಲೈತಿ ನೋಡ್ರಿ, ಆಪ್ಷನ್ ಬಿದಾಗ ಐತಿಲ್ಲೋ, ಅಂದ್ರೆ ನಮಗೆ ಬಿ ಇದ್ದದ್ದು ಏನಾಗತ್ತ ಸರಿಯಾಗಿರ್ತಕ್ಕಂಥ ಉತ್ತರ ಅಂತಕ್ಕಂಥದ್ದನ್ನು ನೋಡ್ತೀವಿ. ಬಿಡಿಸ್ತಾ ಹೋಗ್ಬೇಕಿದು, ಬಿಡಿಸಿ ಗೊತ್ತು ಮಾಡ್ಕೋಬೇಕಿದೆ ಹೆಂಗೆ ಬಂತಂತ. ಬರೀ ಆಯ್ಕೆಯನ್ನು ಬರೆಯೋದಲ್ಲ, ಬಾಯಾಟ್ ಹೊಡಿಬಾರ್ದು ಯಾವುದೋ ಆಯ್ಕೆಯನ್ನು. ಸರಿ, ಇಲ್ಲಿ ಅಪವರ್ತನಗಳನ್ನ ಕೇಳಿದಾರೆ ನೋಡ್ರಿ. X square plus seven x plus ಎಷ್ಟಿದೆ? ಆರ್ ಇದೆ. ಇದರ ಅಪವರ್ತನಗಳನ್ನು ತೆಗೆದೈತಿ. ಇಲ್ಲೇನು ಮಾಡ್ಬೇಕು ನೀವು? ಮೊದಲನೇ ಪದ ಎಕ್ಸ್ ಸ್ಕ್ವೇರ್ ಐತಿಲ್ಲ, ಇದು ವರ್ಗ ಬಹುಪದೋಕ್ತಿ ಐತಿ. ಮೊದಲನೇ ಪದ ಮತ್ತು ಕೊನೆ ಪದ ಗುಣಿಸ್ಕೋರಿ. ಎಷ್ಟಾಯ್ತು? ಆರು ಎಕ್ಸ್ ಸ್ಕ್ವೇರ್ ಆತಿಲ್ಲ, ಎರಡು ಗುಣಿಸಿದ್ರ. ಹಾಂ, ಇನ್ನು ಇನ್ನೇನು ಮಾಡ್ಬೇಕಂದ್ರೆ ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಹೆಂಗಿದ್ದಂಗೆ ಬರಿಬೇಕಿಲ್ಲಿ. ಏಳು ಎಕ್ಸ್ ಮಧ್ಯದ ಪದ ಐತಿಲ್ಲ, ಇದನ್ನು ಹೊಡಿಬೇಕು, ವಿಂಗಡಣೆ ಮಾಡ್ಕೋಬೇಕು. ಹೆಂಗೆ ವಿಭಜಿಸ್ಕೋಬೇಕು ಅಂದ್ರೆ ಆ ಅದು ಗುಣಾಕಾರ ಆರ್ ಎಕ್ಸ್ ಸ್ಕ್ವೇರ್ಗೆ ಸರಿ ಹೋಗ್ಬೇಕು, ಹಂಗೆ ಹೊಡ್ಕೋಬೇಕಂದ್ರೆ. ಈಗ ನೋಡ್ರಿ, ಆರ್ ಎಕ್ಸ್ ಸ್ಕ್ವೇರ್ ಅಪವರ್ತನ ತೆಗಿತೀನಿ ನಾವು. ಮೂರ ಎರಡ ಬರ್ತಾವ, ಆರ ಒಂದ ಬರ್ತಾವ. ಮೂರ ಎರಡು ಅಂದ್ರೆ ಕೂಡಿಸಿದ್ರು ಕಳೆದ್ರೂ ಏಳು ಬರಂಗಿಲ್ಲ. ಆರ ಒಂದ ತಗೊಂಡ್ರ ನೋಡ್ರಿ, ಆರ್ ಎಕ್ಸ್ ಏಳು ಎಕ್ಸ್ ಬರ್ಕೋತೇನೆ ಒಂದು ಸ್ವಲ್ಪ ಹಂಗ ನೋಡ್ರಿ, ಆರ್ ಎಕ್ಸ್ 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 ಬರ್ಕೋತೇನೆ. ಆರ್ ಎಕ್ಸ್ ಮತ್ತು ಎಕ್ಸ್ ಕೂಡಿಸಿದ್ರೆ ನನಗೆ ಏನು ಬರ್ತೈತಿ ಇಲ್ಲಿ? ಏಳು ಎಕ್ಸ್ ಬರ್ತೈತಿ. ಪ್ಲಸ್ ಈಕ್ವಲ್ ಟು ಎಷ್ಟು ಆತು ನೋಡ್ರಿ, ಏಳು ಎಕ್ಸ್ ಆತು. ಗುಣಾಕಾರ ಮಾಡಿ ನೋಡ್ರಿ, ಆರ್ ಎಕ್ಸ್ ಸ್ಕ್ವೇರ್ ಬಂತಿಲ್ಲೋ. ಗುಣಾಕಾರ ಮಾಡಿ ಮಧ್ಯ ಪದವನ್ನು ಹೆಂಗೆ ವಿಂಗಡಿಸ್ಕೋಬೇಕು, ಆ ಈ ಏಳು ಎಕ್ಸ್ ಅನ್ನ ಇಲ್ಲಿ ನೋಡ್ರಿ ಈ ರೀತಿ ನೋಡ್ಕೊಂಡೆ. ಹೆಂಗ? ಆರು ಎಕ್ಸ್ ಪ್ಲಸ್ ಎಕ್ಸ್ ಅಂತ ಹೊಡ್ಕೊಂಡೆ, ಸಿಕ್ಸ್ ಎಕ್ಸ್ ಪ್ಲಸ್ ಎಕ್ಸ್. ಯಾವ ರೀತಿ ವಿಭಜಿಸ್ಕೋಬೇಕು ಮಧ್ಯದ ಪದ ಅಂದ್ರೆ ಗುಣಾಕಾರ ಮಾಡಿದ್ರೆ ಮೊದಲನೇ ಮತ್ತು ಕೊನೆ ಪದಗಳು ಗುಣಲಬ್ಧಕ್ಕೆ ಸರಿ ಹೋಗ್ಬೇಕು. ಆ ರೀತಿ ನಾವೇನ್ ಮಾಡ್ಬೇಕು, ಹೊಡ್ಕೋಬೇಕು. ಇಷ್ಟ ಬರ್ಕೋರಿ, ಈ ಸ್ಟೆಪ್ ಇಂಪಾರ್ಟೆಂಟ್. ಅದಕ್ಕೆ ಇದನ್ನೆಲ್ಲ ವಿವರಣೆ ಕೊಟ್ಟಿದ್ದೀನಿ, ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನಿಲ್ಲ, ಮುಂದಿನ ಸರಳ ಐತಿ, ಅರ್ಥ ಆಯ್ತಲ್ಲ? ಇದು ಮುಖ್ಯವಾಗಿರ್ತಕ್ಕಂಥ ಹಂತ. ಇಲ್ಲೇನು ಮಾಡೋಣ, ಮೊದಲನೇ ಗುಂಪಿನಾಗಿಂದ ಎಕ್ಸ್ ಸಾಮಾನ್ಯ ತೆಗೆದನು. ಎಕ್ಸ್ ಸಾಮಾನ್ಯ ತೆಗೆದ್ರೆ ಎಷ್ಟು ಉಳಿತು ನೋಡ್ರಿ, ಎಕ್ಸ್ ಪ್ಲಸ್ ಸಿಕ್ಸ್ ಉಳಿತು. ಮುಂದೇನು ಸಾಮಾನ್ಯ ತೆಗಿತೀರಿ? ಒಂದು ಸಾಮಾನ್ಯ ತೆಗಿತೀರಿ. ಒಂದು ಸಾಮಾನ್ಯ ತೆಗೆದ್ರೆ ಎಷ್ಟು ಆಯ್ತು ನೋಡ್ರಿ, ಎಕ್ಸ್ ಪ್ಲಸ್ ಸಿಕ್ಸ್ ಆಯ್ತು. ಇಲ್ಲಿಯೂ ಎಕ್ಸ್ ಪ್ಲಸ್ ಸಿಕ್ಸ್ ಇದೆ, ಇಲ್ಲಿಯೂ ಕೂಡ ಎಕ್ಸ್ ಪ್ಲಸ್ ಸಿಕ್ಸ್ ಇದೆ. ಎಕ್ಸ್ ಪ್ಲಸ್ ಸಿಕ್ಸ್ ಅನ್ನ ನೀವು ಸಾಮಾನ್ಯ ತೆಗೆದ್ರಿ ಅಂದ್ರೆ ಬ್ರಾಕೆಟ್ನಾಗ ಉಳಿತು ಎಷ್ಟು ನೋಡ್ರಿ, ಎಕ್ಸ್ ಪ್ಲಸ್ ಒನ್ ಉಳಿತು. ಈಗ ನಿಮ್ಗೆ ಉತ್ತರ ಏನಾಗಬೇಕು, ಎಕ್ಸ್ ಪ್ಲಸ್ ಒನ್ ಮತ್ತು ಎಕ್ಸ್ ಪ್ಲಸ್ ಸಿಕ್ಸ್ ಎಲ್ಲದ ನೋಡಿ. ಎಕ್ಸ್ ಪ್ಲಸ್ ಸಿಕ್ಸ್ ಮತ್ತು ಎಕ್ಸ್ ಪ್ಲಸ್ ಒನ್ ಇದ್ದದ್ದು ಯಾವುದು? ಆಪ್ಷನ್ ಎ ಅದ, ಸಿ ಅಲ್ಲ. ಆಪ್ಷನ್ ಎ ನಲ್ಲಿ ಏನದ ನೋಡ್ರಿ, ಎಕ್ಸ್ ಪ್ಲಸ್ ಒನ್ ಮತ್ತು ಯಾವುದದು ಎಕ್ಸ್ ಪ್ಲಸ್ ಸಿಕ್ಸ್ ಅನ್ನೋದನ್ನ ಕಾಣ್ತೀವಿ, ಎಕ್ಸ್ ಪ್ಲಸ್ ಸಿಕ್ಸ್. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ.
ಅರ್ಥ ಮಾಡ್ಕೊಂಡ್ರಿ? ಸರಿ, ಮುಂದಿನ ಪ್ರಶ್ನೆಗೆ ಹೋಗೋಣ. X square plus x minus ಇಪ್ಪತ್ತು ಈ ಬಹುಪದೋಕ್ತಿಯ ಒಂದು ಅಪವರ್ತನವು ಎಕ್ಸ್ ಪ್ಲಸ್ ಐದು ಆದರೆ ಮತ್ತೊಂದು ಅಪವರ್ತನವು ಮತ್ತೊಂದು ಅಪವರ್ತನವು. ಈಗ ನಾವು ಒಂದೆರಡು ವಿಧಾನದಿಂದ ಇದನ್ನು ಗೊತ್ತು ಮಾಡ್ಕೋಬೋದು, ಭಾಗಾಕಾರ ಮಾಡಿ ಮಾಡ್ಬೋದು ಅಥವಾ ಅಪವರ್ತಿಷನ ಮಾಡೋಣ, ಅದ ಮೆಥಡ್ ನಿಮ್ಗೆ ಅನುಕೂಲ. ಎಕ್ಸ್ ಸ್ಕ್ವೇರ್ ಈಗ ಮಾಡಿದಿಲ್ಲ, ಈಗ ಹಿಂದಕ್ಕೆ ಮಾಡಿದ್ನಲ್ಲ ಅದ ಮೆಥಡ್ ಫಾಲೋ ಮಾಡೋಣ. ಪ್ಲಸ್ ಎಕ್ಸ್ ಮೈನಸ್ ಟ್ವೆಂಟಿ ಇದನ್ನ ಬರ್ಕೋರಿ. X square plus x minus twenty ಬರೀರಿ. ಎಲ್ಲರೂ ಬರ್ದ್ರಿ? ಮೊದಲನೇ ಪದ ಎಕ್ಸ್ ಸ್ಕ್ವೇರ್ ಐತಿ, ಕೊನೆ ಪದ ಎಷ್ಟೈತಿ? ಇಪ್ಪತ್ತೈತಿ. ಗುಣಿಸ್ಕೊಳ್ಳೋಣ. X square into x square into twenty ಅಂದರೆ ಎಷ್ಟಾಯ್ತು? ಟ್ವೆಂಟಿ ಎಕ್ಸ್ ಸ್ಕ್ವೇರ್ ಆಯ್ತು. ಎಕ್ಸ್ ಸ್ಕ್ವೇರ್ ಇಂಟು ಟ್ವೆಂಟಿ ಅಂದರೆ ಎಷ್ಟಾಯ್ತು? Twenty X square. ಅದು ಚಿಹ್ನೆ ಹಿಡ್ಕೊಂಡೆ ಹಿಡ್ಕೋಬೇಕಲ್ಲ, ಮೈನಸ್ ಟ್ವೆಂಟಿ ಅಂದರೆ ಮೈನಸ್ ಟ್ವೆಂಟಿ ಎಕ್ಸ್ ಸ್ಕ್ವೇರ್ ಆಯಿತು. ಮೊದಲನೇ ಪದವನ್ನು ಕೊನೆ ಪದವನ್ನು ನಾನು ಗುಣಾಕಾರ ಮಾಡ್ಕೊಂಡೆ. ಈಗ ನೋಡ್ರಿ, ಇದಕ್ಕೆ ಅಪವರ್ತನಗಳನ್ನು ತಕ್ಕೋಬೇಕು, ಏನೇನು ತಕ್ಕೋಬೇಕು, ಹೆಂಗೆ ಹೊಡ್ಕೋಬೇಕು, ವಿಚಾರ ಮಾಡ್ಕೋಬೇಕು. ಹತ್ತೆರಡಲೇ ಇಪ್ಪತ್ತು ಬರ್ತದೆ, ಇಪ್ಪತ್ತೊಂದಲೇ ಇಪ್ಪತ್ತು ಬರ್ತದೆ, ನಾಲ್ಕೈದಲೇ ಇಪ್ಪತ್ತು ಬರ್ತದೆ, ಮತ್ತೆ ಯಾವ್ದು ಬರ್ತೈತೆ ನೋಡ್ರಿ, ಅದ್ರಾಗ ಯಾವ್ದು ಸೂಕ್ತ ನೋಡ್ಬೇಕು. ಹತ್ತೆರಡ್ಲೆ, ನಾಲ್ಕೈದ್ಲೆ, ಇಪ್ಪತ್ತೊಂದ್ಲೆ, ನಾ ಮೂರು ಆಯ್ಕೆ ಹೇಳಿದ್ನಿ. ಇದ್ರಾಗಿಂದ ಯಾವ್ದು ಚಾಯ್ಸ್ ಮಾಡ್ತೀರಿ? ಯಾವ್ದು ಚಾಯ್ಸ್ ಮಾಡ್ತೀರಿ? ಮಾತಾಡ್ರಿ. ಎಷ್ಟು? ಹತ್ತೊಂದ್ಲೆ. ಹತ್ತ ಒಂದ ಕೂಡ್ಸಿದ್ರ ಹತ್ತರಾಗ ಒಂದು ಕೂಡ್ಸಿದ್ರೆ ಹನ್ನೊಂದು ಆಕತಿ, ಹತ್ತರಾಗ ಒಂದು ಕಳೆದ್ರೆ ಒಂಬತ್ತು ಬರ್ತೈತಿ. ಇಲ್ಲಿ ಎಕ್ಸ್ ಐತಿ ಅಂದ್ರೆ ಹತ್ತ ಹತ್ತ ಹತ್ತೆರಡ್ಲೆ ಇಪ್ಪತ್ತು, ಹತ್ತ ಹತ್ತೊಂದ್ಲೆ ಅಲ್ಲ, ಹತ್ತೆರಡ್ಲೆ ಇಪ್ಪತ್ತು, ಅದು ಒಂದಂಗಿಲ್ಲ. ಹತ್ತರಾಗ ಎರಡು ಕೂಡಿಸಿದ್ರೆ ಹನ್ನೆರಡು ಆಕತಿ, ಹತ್ತರಾಗ ಎರಡು ಕಳೆದ್ರೆ ಎಂಟು ಆಕತಿ. ನಾ ಏನು ಹೇಳಿದ್ ನಿಮ್ಗೆ, ಇಪ್ಪತ್ತರ ಅಪವರ್ತನ ಬೇರೆ ಬೇರೆ ಹೆಂಗೆ ಹೊಡಿಬೋದು? ಹತ್ತೆರಡ್ಲೆ ಬರ್ತೈತಿ, ಇಪ್ಪತ್ತೊಂದ್ಲೆ ಬರ್ತೈತಿ, ನಾಲ್ಕೈದ್ಲೆ ಬರ್ತೈತಿ. ಇದ್ರಾಗ ಯಾವ್ದು ತಗೋಬೇಕು ಅದನ್ನ ನೋಡ್ಬೇಕು ನೀವು. ಯಾವ್ದು ತಗೋಬೇಕು ವಿಚಾರ ಮಾಡ್ರಿ. ನಾಲ್ಕು ಮತ್ತ ಐದ ತಗೋಬೇಕು. ಇದನ್ನ ಯಾಕೆ ತಗೋಬೇಕು ನೋಡ್ರಿ, ಇದು ಗೊತ್ತಾಕತ್ತೆ ನಿಮ್ಗೆ. ಇಲ್ಲಿ ತಲೆ ಹಚ್ಕೊರ ಒಂದ್ ಸ್ವಲ್ಪ. ಐದು ಎಕ್ಸ್ ಬರ್ಕೋತೀನಿ, ಇಲ್ಲಿ ನಾಲ್ಕು ಎಕ್ಸ್ ಬರ್ಕೋತೀನಿ. ಇಲ್ಲಿ ಬರೇ ಎಕ್ಸ್ ಐತಿ, ಇದಕ್ಕೆ ಮೈನಸ್ ಮಾಡೋಣ. ಇಲ್ಲಿ ನೋಡಿ, ಇದನ್ನ ಪ್ಲಸ್ ಇರಲಿ, ಇದು ಪ್ಲಸ್ ಐದು ಎಕ್ಸ್ ಇರಲಿ. ಈಗ ನೋಡಿ, ಐದು ಎಕ್ಸ್ ನಾಲ್ಕು ಎಕ್ಸ್ ಹೋದ್ರೆ ಎಷ್ಟ? ಒಂದೇ ಎಕ್ಸ್ ಅಲ್ಲ ನೋಡಿ, ಒಂದ್ ಎಕ್ಸ್ ಐತೆ ಇಲ್ಲ ಇಲ್ಲಿ. ಅದಕ್ಕೋಸ್ಕರ ಈ ಆಯ್ಕೆಯಲ್ಲಿ ಇದನ್ನ ಪರಿಗಣಿಸಿದ್ವಿ. ಗುಣಾಕಾರ ಮಾಡಿ ನೋಡ್ರಿ, ಮೈನಸ್ ಇಪ್ಪತ್ತು ಎಕ್ಸ್ ಸ್ಕ್ವೇರ್ ಬರ್ತೈತಿ. ಇದು ಇಂಪಾರ್ಟೆಂಟ್, ಇದು ಅರ್ಥ ಆಗ್ಬೇಕು ನಿಮಗೂ. ಅರ್ಥ ಮಾಡ್ಕೊಂಡು ಇದನ್ನ ಬರ್ಯಾಕ ಬರಬೇಕು. ಸುಮ್ಮನೆ ಹಂಗ ಬಾಯ್ ಹಾಟ್ ಹೊಡಿದಲ್ಲ, ಬಾಯ್ ಹಾಟ್ ಹೊಡೆದ್ರೆ ಉಪಯೋಗ ಇಲ್ಲ. ಎಕ್ಸ್ ಸ್ಕ್ವೇರ್ ಬರೀರಿ, ಬಿಡಿಸ್ತಾವ್ರಿ. ಎಕ್ಸ್ ಸ್ಕ್ವೇರ್ ಬರೀರಿ, ಪ್ಲಸ್ ಐದು ಎಕ್ಸ್ ಪ್ಲಸ್ ಐದು ಎಕ್ಸ್ ಡೈರೆಕ್ಟ್ ಇದನ್ನ ಪ್ಲಸ್ ಇಂಟು ಮೈನಸ್ ಅಂದ್ರೆ ಮೈನಸ್ ಆಕೈತಿ. ಮೈನಸ್ ನಾಲ್ಕು ಎಕ್ಸ್ ಮುಂದೆ ಎಷ್ಟು ಬರೀತೀರಿ? ಮೈನಸ್ ಟ್ವೆಂಟಿ ಬರುತ್ತೆ, ಮೈನಸ್ ಟ್ವೆಂಟಿ ಬರುತ್ತೆ, minus four x minus twenty. ಈ ಮೊದಲನೇ ಗುಂಪಿನಾಗಿಂದ ಎಕ್ಸ್ ಸಾಮಾನ್ ತೆಗೀರಿ, x into bracket x plus five minus ನಾಲ್ಕು ಸಾಮಾನ್ ತೆಗೀರಿ, ನಾಲ್ಕು ಸಾಮಾನ್ ತೆಗೀರಿ, ನಾಲ್ಕು ಸಾಮಾನ್ ತೆಗೆದ್ರೆ ಎಕ್ಸ್ ಪ್ಲಸ್ ಎಷ್ಟಾಯ್ತು? ಐದಾಯ್ತು. ಎಕ್ಸ್ ಪ್ಲಸ್ ಐದು ಆಯ್ತು. ಆತ ಇಲ್ಲೋ? ಇಲ್ಲಿಂದ ಎಕ್ಸ್ ಪ್ಲಸ್ ಐದು ಸಾಮಾನ್ ತೆಗೆದು, ಎಕ್ಸ್ ಪ್ಲಸ್ ಐದು ಸಾಮಾನ್ ತೆಗೆದ್ರೆ ಉಳಿತು ಎಷ್ಟು ನೋಡ್ರಿ? ಎಕ್ಸ್ ಮೈನಸ್ ಫೋರ್ ಉಳಿತು, ಎಕ್ಸ್ ಮೈನಸ್ ಫೋರ್ ಉಳಿತು. ಅರ್ಥ ಆಯ್ತಾ? X plus five into x minus four. ಏನು ಪ್ರಶ್ನೆ ಐತಿ? ಒಂದು ಅಪವರ್ತನ ಎಕ್ಸ್ ಪ್ಲಸ್ ಫೈವ್, ಈ ಎಕ್ಸ್ ಪ್ಲಸ್ ಫೈವ್ ಇಲ್ಲೇ ಐತಿ. ಇದನ್ನ ಬಿಟ್ಟರೆ ಇನ್ನೊಂದು ಅಪವರ್ತನ ಏನು ಉಳಿತು? ಇನ್ನೊಂದು ಅಪವರ್ತನ ಯಾವ್ದಾಗಬೇಕು? ಎಕ್ಸ್ ಮೈನಸ್ ಫೋರ್ ಆಗ್ಬೇಕು. ಅಂದ್ರೆ ಉತ್ತರ ಎ ಎಕ್ಸ್ ಮೈನಸ್ ಫೋರ್ ಅಂತಕ್ಕಂಥದ್ದನ್ನು ನೋಡ್ತೀವಿ.
ಬರ್ಕೊಂಡ್ರಿ ಈ ಕ್ಯಾಲ್ಕುಲೇಷನ್, ಲೆಕ್ಕಾಚಾರವನ್ನೆಲ್ಲ ಬರೆದ್ರಲ್ಲ? ಸರಿ, ಮುಂದಿನ ಲೆಕ್ಕಕ್ಕೆ ಹೋಗೋಣ. ಬಹುಪದೋಕ್ತಿ P x is equal to A x square plus B x plus C ನಲ್ಲಿ ಎ ಈಕ್ವಲ್ ಟು ಝೀರೋ ಅಂತ ನಾವು ಬರ್ಕೋರಿ. P x A x square plus B x plus C ಬರೀರಿ. ಇಲ್ಲಿ ಎ ಈಕ್ವಲ್ ಟು ಝೀರೋ ಹಾಕ್ರಿ. ಎ ಝೀರೋ ಹಾಕಿದ್ರಿ ಅಂದ್ರೆ ಆವಾಗ ಏನಾಕೈತೆ ನೋಡ್ರಿ. ಎ ಈಕ್ವಲ್ ಟು ಝೀರೋ ಆದಾಗ ಪಿ ಎಕ್ಸ್ ಏನಾಕೈತಿ? Zero into x square plus B x plus C. Zero into x square plus B x plus C ಬರದ್ರ ಸರಿಯಾಗಿ? ಝೀರೋಕ್ಕೆ ಎಕ್ಸ್ ಸ್ಕ್ವೇರ್ಲೆ ಗುಣಿಸಿದ್ರೆ ಎಷ್ಟು ಬರ್ತೈತಿ? ಝೀರೋನ ಬರ್ತೈತಿಲ್ಲ ಅದು. ಅಂದ್ರೆ P x is equal to zero ಬಂತು. ಪ್ಲಸ್ ಎಷ್ಟು? B x plus C. ಝೀರೋಕ್ಕೆ B X plus C ಕೂಡಿಸಿದ್ರೆ ಎಷ್ಟು ಬರ್ತೈತಿ? ಬಿ ಎಕ್ಸ್ ಪ್ಲಸ್ ಸಿನ ಬರೋದಿಲ್ಲ. ಝೀರೋಕ್ಕೆ ಏನು ಕೂಡಿಸಿದ್ರು ಏನು ಬದಲಾಗಂಗಿಲ್ಲ, ಬೆಲೆ ಅಷ್ಟೇ ಉಳಿತೈತಿ. ಈಗ ನಿಮ್ಗೆ ನಾಲ್ಕರೊಳಗೆ ಯಾವ್ದು ಸರಿ ಹೋಗ್ತದೆ ನೋಡ್ರಿ. ಆವಾಗ ಅದು ವರ್ಗ ಬಹುಪದೋಕ್ತಿ ಆತೋ, ಸರಳ ಬಹುಪದೋಕ್ತಿ ಆತೋ, ಘನ ಆತೋ, ದ್ವಿವರ್ಗ ಆತೋ, ಏನಾತಂತ ನೋಡ್ರಿ. ಕಾಣಿಸ್ತಾ ಇದೆಯಲ್ಲ? ಚರಾಕ್ಷರದ ಘಾತ ಎಷ್ಟಿದೆ? ಹಾ, ಬಿ ಎಕ್ಸ್ ಪ್ಲಸ್ ಸಿ ಬಂದದ ಇಲ್ಲಿ. ಎಕ್ಸ್ ಚರಾಕ್ಷರ, ಇದರ ಘಾತ ಎಷ್ಟೈತಿ? ಒಂದೈತಿ. ಚರಾಕ್ಷರದ ಘಾತ ಒಂದಿದ್ರೆ ಅದಕ್ಕೆ ಎಂಥ ಬಹುಪದೋಕ್ತಿ ಅನ್ಬೇಕು? ರೇಖಾತ್ಮಕ ಬಹುಪದೋಕ್ತಿ. ಅಥವಾ ಇನ್ನೊಂದು ಶಬ್ದ ಏನು? ಸರಳ ಬಹುಪದೋಕ್ತಿ. ಹೀಗಾಗಿ ಉತ್ತರ ಏನಾಕತಿ? ನಿಮ್ಮ ಆಪ್ಷನ್ ಬಿ ಇದ್ದದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ. ಬಿ ನಲ್ಲಿ ಉತ್ತರ ಆಯ್ತು ಅನ್ನೋದನ್ನ ನೋಡ್ತೀವಿ. ಇದಿಷ್ಟು ಈ ಪ್ರಶ್ನೆಗೆ ಪರಿಹಾರ. ಅರ್ಥ ಮಾಡ್ಕೊಳತ್ತೀರಿ? ತಿಳ್ಕೊಂಡು ಲೆಕ್ಕಗಳನ್ನು ಮಾಡೋದನ್ನು ರೂಢಿಸ್ಕೊರಿ. ಸುಮ್ಮನೆ ಹಂಗೆ ಯಾಂತ್ರಿಕವಾಗಿ ಮಾಡಿದ್ರೆ ಉಪಯೋಗ ಇಲ್ಲ. ಬಹಳ ಸುಲಭ ಪ್ರಶ್ನೆ. ಇನ್ನೊಂದು F x is equal to ಬರ್ಕೋರಿ ಎಲ್ಲರೂ, ಎಕ್ಸ್ ಸ್ಕ್ವೇರ್ ಮೈನಸ್ ಟು ಬರೀರಿ, ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಬರೀರಿ. ಬರ್ದ್ರಿ ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎಲ್ಲರೂ ಪಟ್ನ ಬರೀಬೇಕು ಕ್ವಿಕ್ ಆಗಿ. ಹಾ, speed up. F of zero ಬೆಲೆ ಮತ್ತು ಎಫ್ ಆಫ್ ಒನ್ ಬೆಲೆ ಇವೆರಡತ್ರದ್ದು ಮೊತ್ತ ಕೇಳಿದಾನೆ. ನಾವು ಒಂದೊಂದು ಸಪ್ರೇಟ್ ಲೆಕ್ಕ ಮಾಡ್ಕೊಳ್ಳೋಣ. ಎಫ್ ಆಫ್ ಜೀರೋ ಲೆಕ್ಕ ಮಾಡ್ತೀನಿ ನಾ. ಬರೀರಿ ಎಲ್ಲರೂ. ಎಫ್ ಆಫ್ ಜೀರೋ, ಎಕ್ಸ್ ಇದ್ದಲ್ಲಿ ಜೀರೋ ಹಾಕಿದೆ, ಜೀರೋ ಸ್ಕ್ವೇರ್ ಮೈನಸ್ ಟು ಬಲಗಡೆ ಎಕ್ಸ್ ಇದ್ದಲ್ಲಿ ಜೀರೋ ಹಾಕ್ತೀರಿ. Zero square minus two, zero square zero minus two ಇಡ್ರಿ. ಉತ್ತರ ಎಷ್ಟು ಬಂತು? ಮೈನಸ್ ಎರಡು ಬಂತು. ತಿಳಿತಲ್ಲ? ಮೈನಸ್ ಎರಡು ಬಂತು. ಇನ್ನು ಎಫ್ ಆಫ್ ಎಷ್ಟು ಹಾಕ್ಬೇಕು ನೋಡ್ರಿ, ಒಂದು ಕಂಡು ಹಿಡಿಬೇಕು. ಒಂದು ಒಂದು equal to F of one equal to ಸಮೀಕರಣ ಇರೋದೇನೈತಿ? ಎಕ್ಸ್ ಸ್ಕ್ವೇರ್ ಮೈನಸ್ ಟು ಐತಿ, ಎಕ್ಸ್ ಸ್ಕ್ವೇರ್ ಮೈನಸ್ ಟು ಐತಿ. ಎಕ್ಸ್ ಜಾಗದಾಗ ಎಷ್ಟು ಹಾಕ್ತಾ ಇದೀನಿ? ಒಂದು ಹಾಕ್ತಾ ಇದೀನಿ. ಒನ್ ಸ್ಕ್ವೇರ್ ಮೈನಸ್ ಟು, ಒಂದರ ವರ್ಗ ಎಷ್ಟು? ಒಂದು ಮೈನಸ್ ಎರಡು. ಒಂದ್ರಾಗ ಎರಡು ಹೋದ್ರೆ ಎಷ್ಟು? ವ್ಯತ್ಯಾಸ ಒಂದು. ಚಿಹ್ನೆ ಒಂದು ಬರಿ, ಪ್ಲಸ್ ಒನ್ ಬರಿಬೇಕು, ಮೈನಸ್ ಒನ್ ಬರಿಬೇಕು? ಮೈನಸ್. ದೊಡ್ಡ ಅಂಕೆ ಚಿಹ್ನೆ ಇಡಬೇಕಲ್ಲ, ಹೀಗಾಗಿ ಮೈನಸ್ ಒನ್ ಆಗ್ತದ. ಈಗ ಇಷ್ಟಕ್ಕ ಮುಗಿಲಿಲ್ಲ. ಎಫ್ ಆಫ್ ಜೀರೋ ಮತ್ತೇನ್ ಬೇಕು? F of one, F of zero plus F of one ರ ಬೆಲೆ ಅಂತ ಕೇಳ್ತಾನೆ. ಇದನ್ನ ಎರಡು ಕೂಡಿಸ್ಕೋರಿ. Minus two plus bracket minus one, ಎರಡು ಕೂಡಿಸಿದ್ರ ಎಷ್ಟು ಬಂತು ನೋಡ್ರಿ? ಮೈನಸ್ ಮೂರು ಬಂತಿಲ್ಲ. ಎರಡು ಚಿಹ್ನೆ ಒಂದದಾವ ಕೂಡಿಸ್ಬೇಕು, ಸಾಮಾನ್ಯ ಚಿಹ್ನೆ ಬರಿಬೇಕು. ಅಂದ್ರೆ ಮೈನಸ್ ಮೂರು ನಿಮಗೆ ಎಲ್ಲಿ ಕಾಣಿಸ್ತಾ ಇದೆ? ಆಪ್ಷನ್ ಡಿ ನಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಡಿ ಇದ್ದದ್ದು ಏನಾಗ್ತದೆ ನಮಗೆ? ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ ಅನ್ನೋದನ್ನ ನೋಡ್ತೀವಿ.
ಬಿಡಿಸ್ಕೊಂಡ್ರಿ ಕ್ವಿಕ್ ಆಗಿ ನನ್ನ ಜೊತೆ ಜೊತೆನೆ ಬಿಡಿಸೋದನ್ನ ರೂಢಿಸ್ಕೋಬೇಕು. ನನ್ನ ಜೊತೆ ಜೊತೆನೆ ಹಿಂದುಳಿಬಾರ್ದು. ನಿಮ್ಮ ಕಿವಿ ಕಣ್ಣು ಎಲ್ಲ ಎಚ್ಚರ ಇರಬೇಕು. ಸ್ಕ್ರೀನ್ ನೋಡ್ತಾ ವಿಡಿಯೋ ನೋಡ್ತಾ ಇದನ್ನ ಬಿಡಿಸ್ತಾ ಸಾಗಬೇಕು. ಪ್ರಶ್ನೆಗಳನ್ನ ಬರೀಬಾರ್ದು. ಉತ್ತರ ಮಾತ್ರ ನಿಮ್ಮ ಕಚ್ಚಾ ವಹಿಯಲ್ಲಿ ಅಥವಾ ನೀವು ಪ್ರತ್ಯೇಕವಾಗಿ ಮಾಡಿರ್ತಕ್ಕಂಥ ವಹಿಯಲ್ಲಿ ಬರ್ಕೊಂತ ಹೋಗ್ಬೇಕು. ಸರಿ, ಮತ್ತೊಂದು ಅಂಥದ್ದೇ ಪ್ರಶ್ನೆ ಇದೆ, ಬರ್ಕೋರಿ. X square minus two root two into x plus two root two x, two root two x plus root two root x plus five. ಸರಿ ಐತಿದ ಪ್ರಶ್ನೆ? Minus two root two x, ಇಲ್ಲೂ ಟೂ ರೂಟ್ ಟು ಎಕ್ಸ್ ಐತೆ ನೋಡ್ರಪ್ಪ. ಪ್ರಶ್ನೆ ಏನೈತೆ ನೋಡ್ರಿ ಸ್ವಲ್ಪ. ಸರಿ, ಪ್ರಶ್ನೆ ನೋಡ್ರಿ, ಇಪ್ಪತ್ತೇಳನೇ ಪ್ರಶ್ನೆ. ಎಫ್ ಎಕ್ಸ್ is equal to ಬರ್ಕೋರಿ. F x is equal to x square minus two root two into x plus ಎಷ್ಟದ? ಐದದ. ಕೇಳಿರೋದೇ ನಿಮಗೆ ಪ್ರಶ್ನೆ. ಎಫ್ ಆಫ್ ರೂಟ್ ಟು ಬೆಲೆಯನ್ನು ಕೇಳಿದ್ದಾರೆ. F bracket root two, F bracket root two is equal to root two bracket square, root two bracket square x ಇದ್ದಲ್ಲಿ ರೂಟ್ ಟು ಹಾಕ್ತೀನಿ, minus two root two into x ಅಂದ್ರೆ ಎಷ್ಟು ಬರೀತೀರಿ? ರೂಟ್ ಟು, ಎಕ್ಸ್ ಅಂದ್ರೆ root two plus five plus five. Square root cancel ಆಗಿದೆ, ಎಷ್ಟಾಗ್ತದ? ಎರಡು ಆಗ್ತದ. ಮೈನಸ್ ಎರಡು ಹಂಗೆ ಇಡ್ರಿ. Root two into root two ಅಂದ್ರೆ ಎಷ್ಟು ಬರ್ತದ? ಎರಡು ಮಾತ್ರ ಬರ್ತದ. ಇದು ಗೊತ್ತಾಗ್ತಿಲ್ಲ ನೋಡ್ರಿ ನಿಮಗೆ. Root two into root two ಅಂದ್ರೆ ಇಲ್ಲಿ ಬಾಜುಕ್ ಬಿಡಿಸ್ತೀನಿ ನೋಡ್ರಿ. Root two into root two ಅಂದ್ರೆ ನಿಮಗೆ ನೇರವಾಗಿ ಹೇಳಕ್ ಬರ್ಬೇಕಿದು, ಮನಸ್ಸಿನ ಆಗ್ಬೇಕಿದು. ಎರಡು ಎರಡು ಗುಣಿಸಿದ್ರೆ ಎಷ್ಟು ಬಂತು? ನಾಲ್ಕು ಬಂತು. ನಾಲ್ಕರ ವರ್ಗಮೂಲ ಎಷ್ಟ? ಎರಡು. ಇದು ಮನಸ್ಸಿನ ಆಗ್ಬೇಕು ನಿಮ್ಗೆ. Root two into root two ಅಂದ್ರೆ ಎರಡು ಬಂತು. ಪ್ಲಸ್ ಎಷ್ಟು ಬರಲಿ? ಫೈವ್ ಬರ್ತೀನಿ. ಈಗ ಐದ ಎರಡ ಕೂಡಿಸ್ಕೋರಿ, ಏಳು ಆತು. ಮೈನಸ್ ನಾಲ್ಕು, ಏಳು ನಾಲ್ಕು ಹೋದ್ರೆ ಮೂರು. ಮೂರು ಎಲ್ಲೈತಿ? ಆಪ್ಷನ್ ಏದಾಗ ಐತಿ ನೋಡ್ರಿ. ಎ ಇದ್ದದ್ದು ನಮಗೆ ಸರಿಯಾಗಿರ್ತಕ್ಕಂತಹ ಉತ್ತರ ಆಗ್ತದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಅರ್ಥ ಮಾಡ್ಕೊಂಡ್ರ ಇಷ್ಟು? ಸರಿ, ಮುಂದಿನ ಪ್ರಶ್ನೆಗೆ ಸಾಕ್ತಾ ಇದ್ದೀನಿ, ಗಮನ ಕೊಡ್ಬೇಕೆಲ್ರು. ಮನಸಾರೆ ಹಂಡ್ರೆಡ್ ಪರ್ಸೆಂಟ್ಲಿ ಇನ್ವಾಲ್ವ್ ಆಗಿ ಕೆಲಸ ಮಾಡ್ರಿ. ಹ್ಮ್ ಕಾಟಾಚಾರಕ್ಕೆ ಮಾಡಿದ್ರೆ ಏನೂ ಉದ್ಧಾರ ಆಗಲ್ಲ ನೀವು. ಈಗ x square plus k x plus twelve equal to x plus four into x plus three ಇದೆ. ಕೆ ದ ಬೆಲೆ ಕೇಳಿದ್ದಾರೆ. ನಾ ಏನು ಮಾಡ್ತೀನಿ, ಇದನ್ನ ಹಂಗೆ ಬಿಟ್ಬಿಡ್ತೀನಿ. ಬಲಭಾಗ ಐತಲ್ಲ, ಈಗ ಇಲ್ಲೇ ಹೆಂಗ ಬರ್ಕೊಳ್ಳೋಣ, x square plus k x plus twelve ಬರ್ಕೊಂಡು ನೀವು ಬರೀ ನನ್ನ ಜೊತೆ. Equal to x plus four into ಏನದ? ಎಕ್ಸ್ ಪ್ಲಸ್ ತ್ರೀ ಅದ. X plus four into x plus three, x plus four into x plus three ಅಂದ್ರೆ x plus a into x plus b ರೂಪದಾಗ ಐತದ. X plus a into x plus b, ಇದು ನೋಡ್ರಿ, ಇದು ಎ, ಆಮೇಲೆ ಇದನ್ನೇನು ತಗೋಬೇಕು? ಬಿ ತಗೋಬೇಕು. ಸಪ್ಪಳ ಮಾಡಬೇಡ್ರಿ, ಅಲ್ಲಿ ಸೈಲೆಂಟಾಗಿ ಬಂದು ಕೊಡ್ರಿ, ಸಪ್ಪಳ ಮಾಡಬೇಡ್ರಿ.
X plus A into X plus B ಸೂತ್ರಕ್ಕೆ ಏನಾಯ್ತಪ್ಪ ಅಂದ್ರೆ X square plus A plus B into X plus A B ಸೂತ್ರ ಅದ. ನೆನಪಾಯ್ತಾ ಈ ಸೂತ್ರ? ಈ ಹಿಂದಕ್ಕೂ ಬಳಸಿದ್ದು. ಹ್ಮ್ ಇದನ್ನೆಲ್ಲಿ ಉಪಯೋಗ ಮಾಡೋದಾಯ್ತು. ಇದನ್ನ ಉಪಯೋಗ ಮಾಡಿ ಬರೆದ್ರ ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಬರಿಬೇಕು. Next A plus B plus ನಮ್ಮ ಸೂತ್ರದಾಗ ಐತಿ, ಬ್ರಾಕೆಟ್ ಒಳಗಡೆ ಎ ಪ್ಲಸ್ ಬಿ ಅಂದ್ರೆ ಎಷ್ಟು ಬರಿಬೇಕು? ನಾಲ್ಕು ಪ್ಲಸ್ ಮೂರು ಬರಿಬೇಕು. ಮುಂದೆ ಹೊರಗೆ ಏನು ಬರಿತೀರಿ? ಏನು ಬರಿತೀರಿ? ಎಕ್ಸ್ ಬರಿತೀರಿ. ಪ್ಲಸ್ ಎ ಬಿ ಅಂದ್ರೆ ಎಷ್ಟು ಗುಣಾಕಾರ ಮಾಡಬೇಕು? ನಾಲ್ಕು ಮತ್ತು ಮೂರ ಗುಣಿಸ್ಬೇಕು. ಸರಿ, ಎಕ್ಸ್ ಸ್ಕ್ವೇರ್ ಬರೀನು ಹೆಂಗಿದ್ದಂಗ ನಾಲ್ಕ ಮೂರ ಕೂಡಿಸಿರಿ ಎಷ್ಟು? ಏಳು ಎಕ್ಸ್. ನಾಲ್ಕ ಮೂರ ಗುಣಾಕಾರ ಮಾಡ್ರಿ, ಹನ್ನೆರಡು ಆಯ್ತು. X square plus seven X plus twelve ಏನು ಈಕ್ವಲ್ ಟು ಇದು? X square plus K X plus twelve is equal to. ಗಮನಿಸಬೇಕು ಇಲ್ಲೆಲ್ಲರೂ, ಎಕ್ಸ್ ಸ್ಕ್ವೇರ್ ಜಾಗದಾಗ ಎಕ್ಸ್ ಸ್ಕ್ವೇರ್ ಐತಿ ನೋಡ್ರಿ, ಐತೋ ಎಲ್ಲೋ? ಹಾ, ಕೆ ಎಕ್ಸ್ ಇಲ್ಲಿ ನೋಡಿ, ಎಕ್ಸ್ ಜಾಗದಾಗ ಎಕ್ಸ್ ಐತಿ, ಎಕ್ಸ್ ಬಿಡ್ರಿ. ಇದ್ರ ಜೊತೆ ಇದ್ರ ಹಿಂದೆ ಎಕ್ಸ್ ಏನೈತಿಲ್ಲ ಅದ ಸಹಗುಣಕ ಕೆ. ಇಲ್ಲಿ ಎಕ್ಸ್ ನ ಸಹಗುಣಕ ಎಷ್ಟೈತಿ ನೋಡ್ರಿ? ಏಳು. ಹನ್ನೆರಡಕ್ಕೆ ಹನ್ನೆರಡು. ಈ ಹನ್ನೆರಡಕ್ಕೆ ಏನೈತಿ? ಹನ್ನೆರಡು ಟ್ಯಾಲಿ ಆತು. ಅಂದ್ರೆ ನಿಮ್ಗೆ ಈಗ ಲಕ್ಷ ಕೊಡ್ಬೇಕು ಎಲ್ಲರೂ ಮತ್ತೊಂದ್ಸಲ. ಸಾರಿ, ಆಯ್ತು, ಅಳಿಸ್ತೀವಿ, ಇನ್ನೊಮ್ಮೆ ಬರೀತೀನಿ ನೋಡ್ರಿ. ಇದು ಎಷ್ಟು? ಎಕ್ಸ್ ಸ್ಕ್ವೇರ್ ಪ್ಲಸ್ ಎಡಭಾಗದಲ್ಲಿ X square plus K X plus twelve ಅದ, ಈಕ್ವಲ್ ಟು ಎಷ್ಟು ಬಂತು? ಎಕ್ಸ್ ಸ್ಕ್ವೇರ್ ಪ್ಲಸ್ ಏಳು ಎಕ್ಸ್ ಪ್ಲಸ್ ಎಷ್ಟಾಯ್ತು? ಹನ್ನೆರಡು ಆಯ್ತು. ಈಗ ನಮಗೆ ಎಕ್ಸ್ನ ಸಹಗುಣಕ ಕೆ ಆಗೈತಿ, ಬಲಭಾಗದಾಗ ಎಕ್ಸ್ನ ಸಹಗುಣಕ ನೋಡಬೇಕು, ಎಷ್ಟು? ಏಳು. ಆದ್ದರಿಂದ ಕೆನ ಬೆಲೆ ಎಷ್ಟು? ಏಳು. ಐತಿಲ್ಲ ನಿಮ್ಮ ಆಪ್ಷನ್ದಾಗ? ಎಲ್ಲಿ ಐತದು? ಆಪ್ಷನ್ ಸಿ ನಲ್ಲಿ ಐತಲ್ಲ ಉತ್ತರ. ಇಷ್ಟೇ ಮಾಡೋದೈತಿ, ಇಷ್ಟೇ ಐತಿ, ಏನು ಕಷ್ಟ ಇಲ್ಲ, ಬಹಳ ಸುಲಭ ಪ್ರಶ್ನೆ ಐತಿ. ವಿಷಯವನ್ನು ಅರ್ಥ ಮಾಡ್ತಾ ಬಿಡಿಸ್ತಾ ಸಾಗಬೇಕು. ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ, ನನ್ನ ಜೊತೆ ಜೊತೆನೆ ಬಿಡಿಸ್ತಾ ಹೋಗ್ರಿ. ಒಂದು ಬಹುಪದೋಕ್ತಿ ಕೊಟ್ಟಿದಾರ, ಶೂನ್ಯತೆಗಳ ವ್ಯತ್ಯಾಸವನ್ನ ಕೇಳಿದಾರೆ. ಈಗ ಮೊತ್ತ ಮೊದಲಿಗೆ ಶೂನ್ಯತೆಗಳನ್ನು ಕಂಡುಹಿಡಿಯೋಣ. ಇದ್ರ ಶೂನ್ಯತೆ ಕಂಡುಹಿಡಿಬೇಕಂದ್ರೆ ಎಫ್ ಎಕ್ಸ್ ಅನ್ನ ಎದಕ್ಕೆ ಹೋಲಿಸ್ಕೋಬೇಕು? ಸೊನ್ನೆಗೆ ಹೋಲಿಸ್ಕೋಬೇಕು. F X equal to zero ಬರೀ, F X equal to zero ಬರೀ. ಬರೆದ್ರಿ. ಎಫ್ ಎಕ್ಸ್ ಜಾಗದಾಗ ಎಷ್ಟೈತಿ? ಎಕ್ಸ್ ಸ್ಕ್ವೇರ್ ಮೈನಸ್ ಹತ್ತು ಎಕ್ಸ್ ಪ್ಲಸ್ ಎಷ್ಟು ನೋಡ್ರಿ? ಇಪ್ಪತ್ನಾಲ್ಕು ಐತಿ. ಈಕ್ವಲ್ ಟು ಎಷ್ಟು? ಝೀರೋ. ಎಕ್ಸ್ ಸ್ಕ್ವೇರ್ ಮೈನಸ್ ಹತ್ತು ಎಕ್ಸ್ ಪ್ಲಸ್ ಇಪ್ಪತ್ನಾಲ್ಕು ಈಕ್ವಲ್ ಟು ಎಷ್ಟು? ಸೊನ್ನೆ. ಈಗ ಮತ್ತದ ಬಹುಶಃ ಮೂರನೇ ಸಂದರ್ಭ ಬಂತು. ಮೊದಲನೇ ಪದ ಕೊನೆ ಪದ ಗುಣಿಸ್ರಿ, ಇಪ್ಪತ್ನಾಲ್ಕ ಎಕ್ಸ್ ಸ್ಕ್ವೇರ್ ಆತು. ಈಗ ಮಧ್ಯ ಪದ ಹೊಡ್ಕೋಬೇಕು, ಮೈನಸ್ ಹತ್ತು ಎಕ್ಸ್, ಎಕ್ಸ್ ಸ್ಕ್ವೇರ್ ಹಂಗ ಬರೀನು. ಇಲ್ಲಿ ಇಪ್ಪತ್ನಾಲ್ಕು ಎಂಟು ಮೂರ್ಲೆ ಬರ್ತೈತಿ, ಹನ್ನೆರಡು ಎರಡ್ಲೆ ಬರ್ತೈತಿ, ಇಪ್ಪತ್ನಾಲ್ಕು ಒಂದ್ಲೆ ಬರ್ತೈತಿ. ಆದ್ರ ಯಾವ್ದು ಸೂಕ್ತ?
ಹನ್ನೆರಡ ಎರಡ್ಲೆ ಇಪ್ಪತ್ನಾಲ್ಕು. ಯಾಕಂದ್ರೆ ಹನ್ನೆರಡರಾಗ ಎರಡು ಹೋದ್ರೆ ಹತ್ತು ಬರ್ತೈತಿ. ಅಂದ್ರೆ ಹನ್ನೆರಡು ಎಕ್ಸ ಮತ್ತು ಇಲ್ಲಿ ಎಷ್ಟು ಬರೀನು? ಎರಡು ಎಕ್ಸ್ ಬರೋಣ. ಈಗ ನಡುವು ಪ್ಲಸ್ ಹಾಕೊಂಡ್ರೆ ಅಂದ್ರೆ ಎಷ್ಟಾಯ್ತು ನೋಡ್ರಿ, ಹದಿನಾಲ್ಕು ಎಕ್ಸ್ ಆತು. ಆದ್ರೆ ಇಲ್ಲಿ ಹದಿನಾಲ್ಕು ಎಕ್ಸ್ ಇಲ್ಲ. ಅದು ಬರ್ಬೇಕಂದ್ರೆ ಏನು ಮಾಡಬೇಕು? ಇದಕ್ಕೆ ಮೈನಸ್ ತಗೋಬೇಕು. ಮೈನಸ್ ಹನ್ನೆರಡು ಎಕ್ಸ ಪ್ಲಸ್ ಎರಡು ಎಕ್ಸ್ ಅಂದ್ರೆ ಎಷ್ಟಾಕತ್ತದ? ಮೈನಸ್ ಹತ್ತು ಎಕ್ಸ್. ಮೈನಸ್ ಹನ್ನೆರಡರಾಗ ಎರಡು ಹೋದ್ರೆ ಎರಡು ಬರ್ತ ಹತ್ತು ಬರ್ತೈತೆ ಅಲ್ಲ? ಸರಿ, ಈಕ್ವಲ್ ಟು ಎಷ್ಟು ಬರ್ಲಿ ಈಗ ನಾ? ಮೈನಸ್ ಟೆನ್ ಎಕ್ಸ್ ಬಂತು. ಗುಣಾಕಾರ ಮಾಡಿ ನೋಡ್ರಿ, ಅಟ್ ಬರ್ತೈತಿಲ್ಲ? ಮ್ಯಾಲಿಂದ ಅಟ್ ಬರ್ತೈತಿಲ್ಲ ನೋಡ್ರಿ, ಎಲ್ಲಿ ಬರ್ತೈತಿ? ಬರಾಕತ್ತಿಲ್ಲ, ಬರಾಕತ್ತಿಲ್ಲ. ಮೈನಸ್ ಹನ್ನೆರಡು ಎಕ್ಸ ಪ್ಲಸ್ ಎರಡು ಎಕ್ಸ್ ಗುಣಾಕಾರ ಮಾಡ್ರೆ ಮೈನಸ್ ಇಪ್ಪತ್ನಾಲ್ಕು ಎಕ್ಸ್ ಸ್ಕ್ವೇರ್ ಆತು. ಅಲ್ಲಿ ಮೈನಸ್ ಇಪ್ಪತ್ನಾಲ್ಕು ಎಕ್ಸ್ ಸ್ಕ್ವೇರ್ ಇಲ್ಲ, ಪ್ಲಸ್ ಇಪ್ಪತ್ನಾಲ್ಕು ಎಕ್ಸ್ ಸ್ಕ್ವೇರ್ ಐತಿ. ಅಂದ್ರೆ ಎಲ್ಲೋ ತಪ್ಪಿದ್ದೇವೆ, ಹೌದಾ? ಎಕ್ಸ್ ಸ್ಕ್ವೇರ್ ಮೈನಸ್ ಹತ್ತು ಎಕ್ಸ್ ಪ್ಲಸ್ ಇಪ್ಪತ್ನಾಲ್ಕು. ಮತ್ತೆ ಯಾವ ಸಾಧ್ಯತೆ ಐತಿ ನೋಡ್ರಿ, ಎಂಟು ಮೂರ್ಲೆ ಇಪ್ಪತ್ನಾಲ್ಕು. ಅಥವಾ ಸಮೀಕರಣ ಕರೆಕ್ಟ್ ಕೊಟ್ಟಿದ್ದಾರಲ್ಲೋ, ಪ್ರಶ್ನೆ ನೋಡುವಂತ. ಎಷ್ಟನೇ ಪ್ರಶ್ನೆ ಇದೆ ಹೇಳ್ರಿ? ಇಪ್ಪತ್ತು ಇಪ್ಪತ್ತೊಂಬತ್ತನೇ ಪ್ರಶ್ನೆ. X square minus ten x plus twenty four ಐತಿ. X square minus ten x plus twenty four. ಮತ್ತೇನು ಮಾಡ್ಬೋದು ವಿಚಾರ ಮಾಡಿ. ಹನ್ನೆರಡು ಎರಡಲೇ ಇಪ್ಪತ್ನಾಲ್ಕು ಅದ ಹೊಂದಬೇಕು. ಮಧ್ಯದ ಚಿಹ್ನೆ ಬದಲಾಗಬೇಕನಲ್ಲಿ ನೋಡ್ರಿ. ಇಲ್ಲಿ ಒಂದು ತಪ್ಪು ಅಂದ್ರೆ ವಿಚಾರ ಮಾಡ್ಬೇಕು ನೀವು. ಇಲ್ಲಿ ನೀವು ಹೇಳಿದ್ರೆ ನಾನು ತೊಗೊಂಡ್ಬಿಟ್ಟೆ, ಆದ್ರೆ ಇದು ಹೊಂದಲಿಲ್ಲ, ಅದಕ್ಕೆ ಈ ದಾರಿ ಬಿಡುನು, ಬೇರೆ ದಾರಿ ಹಿಡಿನು. ಏನು ದಾರಿ ಬೇರೆ ಹಿಡಿತೀರಿ ಹೇಳಿ ನೀವು ಹೇಳಿ ವಿಚಾರ ಮಾಡ್ರಿ. ಹಾಂ, ನಾಲ್ಕು ಎಕ್ಸ ಮತ್ತು ಆರ್ ಎಕ್ಸ್ ಯಾವ್ದು ಆ ಕಡೆ ಈ ಕಡೆ ಆದ್ರೂ ನಡೀತೈತಿ. ಹಾಂ, ಇವೆರಡೂ ಚಿಹ್ನೆ ಏನು ತಗೋಬೇಕು? ಇವೆರಡು ತದ್ದು ಚಿಹ್ನೆ ಏನು ತಗೋಬೇಕು? ಮೈನಸ್ ತಗೋಬೇಕಿಲ್ಲ? ಎರಡು ಮೈನಸ್ ಆದ್ರೆ ಮೈನಸ್ ಹತ್ತು ಎಕ್ಸ್ ಆಕೈತಿ. ಗುಣಾಕಾರ ಮಾಡ್ರಿ ನೋಡ್ರಿ, ಪ್ಲಸ್ ಇಪ್ಪತ್ನಾಲ್ಕು ಎಕ್ಸ್ ಸ್ಕ್ವೇರ್ ಆಗ್ತದ. ಸರಿ, ಬಿಡಿಸ್ಕೋರಿ. ಮೈನಸ್ ನಾಲ್ಕು ಎಕ್ಸ್ ಈಗ ಸರಿ ಬರ್ತದೆ ಉತ್ತರ. ಮೈನಸ್ ಆರ್ ಎಕ್ಸ್ ಡೈರೆಕ್ಟ್ ಬರ್ದು ಬಿಡ್ರಿ. ನೋಡಿ, ಬ್ರಾಕೆಟ್ ಹಾಕೋದು ಬೇಡ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಕೈತದ. ಪ್ಲಸ್ ಇಪ್ಪತ್ನಾಲ್ಕು ಈಕ್ವಲ್ ಎಷ್ಟಾಯ್ತು? ಝೀರೋ ಆಯ್ತು. ಮೊದಲನೇ ಗುಂಪಿನಾಗಿಂದ ಎಕ್ಸ್ ಸಾಮಾನ್ಯ ತಗೋರಿ, ಎಕ್ಸ್ ಮೈನಸ್ ಫೋರ್. ಎರಡನೇ ಗುಂಪಿನಾಗಿಂದ ಆರ್ ಸಾಮಾನ್ಯ ತೊಗೊಂಡ್ಬರ್ರಿ, X minus four equal to ಎಷ್ಟು? ಝೀರೋ. ಮೊದಲನೇ ಗುಂಪಿನಾಗಿಂದ ಎಕ್ಸ್ ಸಾಮಾನ್ಯ ತೆಗೆದೆ ಎಕ್ಸ್ ಮೈನಸ್ ಫೋರ್ ಉಳಿತು. ಎರಡನೇ ಗುಂಪಿನಾಗಿಂದ ಆರ್ ಸಾಮಾನ್ಯ ತೆಗೆದೆ ಎಕ್ಸ್ ಮೈನಸ್ ಫೋರ್ ಉಳಿತು. X minus four bracket x minus six equal to ಎಷ್ಟು? ಝೀರೋ. ಈಗ ಶೂನ್ಯತೆಗಳನ್ನು ಕಂಡು ಹಿಡ್ಕೊಳ್ಳೋಣ. X minus four equal to zero ಅಥವಾ x minus six is equal to zero. X is equal to ನಾಲ್ಕು ಅಥವಾ ಎಕ್ಸ್ is equal to ಎಷ್ಟಾಯ್ತು? ಆರು ಆಯ್ತು. ಅಂದರೆ ಶೂನ್ಯತೆಗಳು ಎಷ್ಟು ಬಂದು ನೋಡ್ರಿ, ನಾಲ್ಕು ಮತ್ತು ಆರು ಬಂದು.
ನಾಲ್ಕು ಮತ್ತು ಆರು ಬಂದು. ಹಾಂ, ಈಗ ಶೂನ್ಯತೆಗಳ ವ್ಯತ್ಯಾಸ ಬೇಕಾಗಿದೆ. ಶೂನ್ಯತೆಗಳ ಶೂನ್ಯತೆಗಳು ನಾನು ನಾಲ್ಕು ಆರು ಬರೆಯಂಗಿಲ್ಲ, ಆರು ಎರಡು ಬರಿತೀನಿ. ದೊಡ್ಡದ ಮೊದಲು ಬರಿತೀನಿ, ಆಮೇಲೆ ಎರಡು ಬರಿತೀನಿ. ವ್ಯತ್ಯಾಸ, ಅದ್ರ ವ್ಯತ್ಯಾಸ ನೋಡ್ರಿ, ಶೂನ್ಯತೆಗಳ ವ್ಯತ್ಯಾಸ ಕೇಳಿದ್ದಾರೆ. ಆರು ಮತ್ತು ಎರಡು ಕಳೀರಿ, ಆರು ನಾಲ್ಕು ಅಲ್ಲ, ಆರು ನಾಲ್ಕು, ಆರ ನಾಲ್ಕು ಹೋದ್ರೆ ಎಷ್ಟು ಬರ್ತದ? ಎರಡು ಬರ್ತದ. ಆರು ಮೈನಸ್ ನಾಲ್ಕು, ಆರು ಮೈನಸ್ ನಾಲ್ಕು ನಿಮ್ಗೆ ಉತ್ತರ ಎಷ್ಟು ಬಂತು? ಎರಡು ಬಂತು. ಅರ್ಥ ಆಯ್ತಾ? ಎಷ್ಟು? ಎರಡು ಎಲ್ಲೈತೆ ನೋಡ್ರಿ ಆಪ್ಷನ್, ಆಪ್ಷನ್ ಎನಲ್ಲಿದೆ. ಇಲ್ಲಿ ಆ್ಯಕ್ಚುಲಿ ನಾಲ್ಕರಾಗ ಆರು ಕಳಿಬಾರ್ದಂತಿಲ್ಲ, ಅವಾಗ ಆಪ್ಷನ್ ಬಿ ಉತ್ತರ ಬರ್ತೈತಿ. ಆ್ಯಕ್ಚುಲಿ ಹಿಂಗೆ ಎರಡು ಉತ್ತರ ಬರುವಂಗ ಕನ್ಫ್ಯೂಸಿಂಗ್ ಕ್ವಶನ್ಸ್ ಇರಬಾರ್ದು, ಏನೋ ಕಾಕತಾಳೀಯ ಬಂದಿದೆ. ನೀವು ಇದನ್ನು ಬಿ ಆಪ್ಷನ್ ಹಾಕಿ ಮೈನಸ್ ಎರಡು ಬರೆದ್ರು ನಾವು ಮಾರ್ಕ್ಸ್ ಕೊಡ್ತೀವಿ ನಾವು. ತಿಳಿತಾ ಇಲ್ಲ? ಮುಂದಿನ ಪ್ರಶ್ನೆ, X square plus M X plus ಹದಿನಾಲ್ಕು ಇದರ ಅಪವರ್ತನವು ಎಕ್ಸ್ ಪ್ಲಸ್ ಟು ಆದಾಗ ಎಮ್ನ ಬೆಲೆ. X square plus M X plus fourteen, X square plus M X plus fourteen ಇದರ ಅಪವರ್ತನ ಏನಿದೆ? ಎಕ್ಸ್ ಪ್ಲಸ್ ಟು ಐತಿ. ಎಕ್ಸ್ ಪ್ಲಸ್ ಟು ಆದಾಗ ನಾವೇನು ಮಾಡಬೇಕಾಗಿದೆ? ಎಮ್ನ ಬೆಲೆಯನ್ನು ಕಂಡುಹಿಡಿಬೇಕಾಗಿದೆ. ಸರಿ, ಈಗ ಎಕ್ಸ್ ಪ್ಲಸ್ ಟು ಇದ್ದದ್ದು X square plus M X plus fourteen ನ ಅಪವರ್ತನ ಆಗಿದೆ. ಅಂದ್ರೆ ಇದರ ಅರ್ಥ ಎಕ್ಸ್ ಪ್ಲಸ್ ಟೂ ದಿಂದ ಇದು ಸಂಪೂರ್ಣವಾಗಿ ಭಾಗ ಹೋಗಬೇಕು. ಅಂದ್ರೆ ಶೇಷ ಏನಿರಬೇಕು? ಎಕ್ಸ್ is equal to ಅದನ್ನ ಎರಡು ಆ ಕಡೆ ಕಳಿಸ್ರಿ, ಮೈನಸ್ ಎರಡು ಆಗ್ಬೇಕು. ಇಲ್ಲಿ ನೋಡ್ರಿ, ಎಕ್ಸ್ ಪ್ಲಸ್ ಟು ಇದ್ದದ್ದು ಇದರ ಅಪವರ್ತನ ಆಗಿರೋದ್ರಿಂದ ಎಕ್ಸ್ ಪ್ಲಸ್ ಟೂ ಅಪವರ್ತನ ಆಗೈತಲ್ಲ, ಅದಕ್ಕೆ ಏನ್ ಮಾಡ್ರಿ, ಇದನ್ನ ಜೀರೋ ಹೋಲಿಸ್ಕೋರಿ. ಅಂದ್ರೆ ಇದರ ಅರ್ಥ X is equal to minus ಎರಡು ಶೂನ್ಯತೆ ಆಗಿರ್ಬೇಕು. ಪಿ ಆಫ್ ಎಕ್ಸ್ನ ಪಿ ಎಕ್ಸ್ನ ಶೂನ್ಯತೆ, ಪಿ ಎಕ್ಸ್ ಅಂದ್ರೆ ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿ ಶೂನ್ಯತೆ ಆಗುತ್ತೆ. ಈಗ P X is equal to P X is equal to ಎಷ್ಟೈತೆ ನೋಡ್ರಿ, X square plus M X plus fourteen. P bracket ಶೂನ್ಯತೆ ಆಗಿರೋದ್ರಿಂದ P bracket minus two equal to zero. ಅದು ಮುಂದಿನ ಸ್ಟೆಪ್ಪಿಗೆ ತುಂಬೋನು, X square plus M X plus fourteen ಬರೆಯೋನು. ಇಲ್ಲಿ ಮೈನಸ್ ಟು ಐತಲ್ಲ, ಪಿ ಆಫ್ ಮೈನಸ್ ಟು ಅಂದ್ರೆ ಶೂನ್ಯತೆ, ಶೂನ್ಯತೆ ಆಗಿರೋದ್ರಿಂದ P of minus two equal to zero ಆಗಬೇಕು. ಒಂದು ನಿಮಿಷ, ಇದನ್ನ ಹೆಂಗ್ ಮಾಡ್ರಿ, ಇದನ್ನು ಸ್ವಲ್ಪ ಸ್ಟೆಪ್ಸ್ ಚೇಂಜ್ ಮಾಡ್ತೀನಿ ನೋಡ್ರಿ. ಈಗ P x is equal to minus two, P ಎಕ್ಸ್ನ ಶೂನ್ಯತೆ, ಪಿ ಎಕ್ಸ್ನ ಶೂನ್ಯತೆ ಆಗಿರೋದ್ರಿಂದ P bracket minus two is equal to ಏನಾಗಬೇಕು? ಜೀರೋ ಬರ್ಬೇಕು. P bracket minus two equal to zero. ಈ ಎಕ್ಸ್ ಸ್ಕ್ವೇರ್ದೊಳಗೆ ಮೈನಸ್ ಟು ಹಾಕ್ರಿ. Minus two bracket square plus m into X ಬೆಲೆ ಮೈನಸ್ ಎರಡು plus fourteen plus fourteen equal to ಎಷ್ಟಾಯ್ತು? ಝೀರೋ ಆಯಿತು. ಮೈನಸ್ ಎರಡರ ವರ್ಗ ನಾಲ್ಕು, minus two m plus fourteen equal to ಎಷ್ಟಾಯ್ತು ನೋಡ್ರಿ? ಝೀರೋ ಆಯಿತು. ಈಗ ನಾಲ್ಕು ಹಂಗೆ ಇರಲಿ, ಹದಿನಾ ಹದಿನಾಲ್ಕ ಕೂಡಿಸ್ರಿ, ಹದಿನೆಂಟು ಆಯಿತು. Minus two m is equal to ಎಷ್ಟು? ಝೀರೋ. ಅಂದ್ರೆ two m is equal to eighteen. ಆದ್ದರಿಂದ m is equal to eighteen by two. Eighteen by two ಎಲ್ಲೈತೆ ನೋಡ್ರಿ, ಒಂಬತ್ತು ಎಲ್ಲೈತಿ? ಆಪ್ಷನ್ ಬಿದಾಗ ಐತೋ ಇಲ್ಲ? ಆಪ್ಷನ್ ಬಿನಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಇದೆ. ಸೊ ಇಷ್ಟಾದರೆ ಈ ಒಂದು ಬಹು ಆಯ್ಕೆಯ ಪ್ರಶ್ನೆಗಳು ಈ ಸರಣಿಯಲ್ಲಿ ಪೂರ್ಣ ಆಯಿತು.